B S L season six Bolar super league ಎಂಬ ಹೆಸರಿನೊಂದಿಗೆ ಎಮ್ಮೆಕೆರೆ ಮೈದಾನದಲ್ಲಿ ನಡೆಯುವಂಥ ಫುಟ್ಬಾಲ್ ಪ್ರಸ್ತುತ ಆರನೇ ಅವಧಿಯ ನಡೀತಾ ಇದೆ. ನಮ್ಮೆಲ್ಲರ ಧ್ಯೇಯ ಒಂದೇ ಆಗಿದೆ, ಸೌಹಾರ್ದದೊಂದಿಗೆ ಕ್ರೀಡೆ ಬೆಳೆಯಬೇಕು. ಇದೇ ಇಲ್ಲಿರುವ ಪ್ರತಿಯೊಬ್ಬ ಕ್ರೀಡಾಪಟುಗಳ ಧ್ಯೇಯ ಆಗಿರ್ತದೆ. ಸರ್ವಧರ್ಮರು ಇಲ್ಲಿ ಸೇರಿ ಇದೊಂದು ಎಂಟೂವರೆಯಿಂದ ಹತ್ತು ಗಂಟೆ ನಡೆಯುವ ಈ ಒಂದು ಪಂದ್ಯಾಟದಲ್ಲಿ ಒಂದು ಫೆಸ್ಟಿವಲ್ ಆಗಿ ಬಂದು ಸೇರಿ ಇಲ್ಲಿ ಕ್ರೀಡೆಗೆ ಪ್ರೋತ್ಸಾಹ ನೀಡ್ತಾ ಇದ್ದಾರೆ.
ಇದು ನನ್ನ ತಮ್ಮನಾದ ಅಹ್ಮದ್ ಬೋಲಾರ್ ಇವರ ಹೆಸರಲ್ಲಿ ನಡೀತಿರುವಂಥ ಈ ಪಂದ್ಯಾಟ. ಬಿ ಎಸ್ ಎಲ್ ಅಂದರೆ ನಾವು ಈಗ ಒಂದು ಆರು ವರ್ಷದ ಮುಂಚೆ ನಮ್ಮ ಇಮ್ದಾದ್ರವರ ನೇತೃತ್ವದಲ್ಲಿ ಇಲ್ಲಿ ಎಲ್ಲ ನಮ್ಮ ಯುವಕರು ಸೇರಿ ಒಂದು ಬಿ ಎಸ್ ಎಲ್ ಒಂದು ಬೋಲಾರ್ ಸೂಪರ್ ಲೀಗ್ ಅಂತ ಒಂದು ಪಂದ್ಯಾವಳಿಯನ್ನು ಇವರು ಪ್ರಾರಂಭಿಸಿದರು. ಮಂಗಳೂರಲ್ಲಿ ಪ್ರಥಮ ಬಾರಿಗೆ ಗ್ಯಾಲರಿ ನಿರ್ಮಿಸಿ ಈ ಒಂದು ಪಂದ್ಯಾಟವನ್ನು ನಡೆಸ್ತಾ ಇದ್ದೇವೆ.
Bolar Super League is one of the best league in Mangalore, with the cooperation of all the committee members as well as uh, all the who are supporting this, all the owners has come forward to make this team. Uh, this tournament was uh, one of the best tournament in Mangalore.
My name is Valentine, international Nigerian footballer. I really appreciate me being here. Here, Mangalore people is like a family, and I appreciate me playing in this tournament. This tournament is a very good one. It's an encouragement to the young ones to play international, and I hope for them to do this kind of international uh, tournaments all the time, and I appreciate. Inshallah, Mangalore United and everybody around here shall grow. The teams are very good, and I appreciate for them to go higher and higher.
ಇದು ಆರು ಆಟಗಾರರ ಪಂದ್ಯ, ಗೋಲ್ ಕೀಪರ್ ಪ್ಲಸ್ ಐದು ಆಟಗಾರರು. ನಮ್ಮ ನಾರ್ಮಲ್ ಆಗಿ ಆಡುವಂತೆ ಇದರಲ್ಲಿ ಆಫ್ ಸೈಡ್ ಇದಿರುವುದಿಲ್ಲ, ರೂಲ್ಸ್ ಇರುವುದಿಲ್ಲ, ಮತ್ತು ಥ್ರೋಯಿನ್ ಇರುವುದಿಲ್ಲ. ಐದನೇ ಸೀಸನ್ವರೆಗೆ ಐದು ತಂಡಗಳು ಇದರಲ್ಲಿ ಪಾಲ್ಗೊಳ್ಳುತ್ತಿದ್ದವು. ಕ್ರೌಡ್ ತುಂಬ ಜಾಸ್ತಿ ಆಯಿತು. ಈ ಪಂದ್ಯಾಟಕ್ಕೆ ಎಲ್ಲ ಕಡೆಯಿಂದಲೂ ಪ್ರೋತ್ಸಾಹ ಸಿಗ್ತಾ ಬಂತು. ಈ ವರ್ಷ ಟೀಮನ್ನು ಜಾಸ್ತಿ ಮಾಡಿದ್ದಾರೆ. ಏಳು ಟೀಮನ್ನು ತಗೊಂಡು ಸೊ ಏಳು ತ ಏಳು ಪಂ ತಂಡಗಳ ನಡುವೆ ನಡೆಯುತ್ತಿದ್ದಂಥ ಪಂದ್ಯ ಬಹಳ ಅದ್ಭುತವಾಗಿ ನಡೆಯುತ್ತಾ ಇದೆ. ನೀವು ನೋಡಿರ್ಬೋದು ಎಷ್ಟು ಕ್ರೌಡ್ಸ್ ಇದ್ದಾರೆ ಅಂತ. ಆಲ್ಮೋಸ್ಟು ಗ್ಯಾಲರಿಯಲ್ಲೇ around two thousand above two thousand already ಇಲ್ಲಿ ಬಂದಾಗಿದೆ. On first day itself full full pack crowd ಆಗಿತ್ತು.
I've been enjoying the league, the matches, how it's happening here in Bolar, the lightings, the arrangement is extraordinary and beautiful. Uh, we have been coming every day, and uh, as a footballer, as a goalkeeper, it's nice to come and watch such beautiful matches where the best players from Mangalore are playing, very much competitive, and I think Bolar League is taking Mangalore football to a next level. So I feel everyone should come and enjoy watching it.
ಬಹಳಷ್ಟು ಜನ ಪ್ರೇಕ್ಷಕರು ಬಂದಿದ್ದಾರೆ. ಇದು ಕಳೆದ ನಾಲ್ಕು ದಿನದಿಂದ ಇಲ್ಲಿ ಎಲ್ಲ ಗ್ಯಾಲರಿಯಲ್ಲಿ ತುಂಬಿ ತುಳುಕುತ್ತಿದ್ದು ತುಂಬ ಒಂದು ಕುತೂಹಲಕಾರಿ ಆಟ. ಯಾಕಂದರೆ ಇದರಲ್ಲಿ ಕಡಿಮೆ ಸಮಯದಲ್ಲಿ ಪಂದ್ಯಾಟ ಮುಗೀತದೆ, ಆದರೆ ಬಹಳಷ್ಟು ಸ್ಪೀಡಲ್ಲಿ ಆಡ್ತಾರೆ. ಬಹಳಷ್ಟು ಯುವಕರು ತಮ್ಮ ಉತ್ತಮ ಆಟಗಾರಿಕೆಯನ್ನು ಇವರು ತೋರಿಸ್ತಾ ಇದ್ದಾರೆ. ಇಲ್ಲಿಯ ಹೆಚ್ಚಿನ ಮಕ್ಕಳನ್ನು ನಾನು ತರಬೇತಿ ನೀಡಿ ಇಲ್ಲಿಯ ಫುಟ್ಬಾಲ್ ಆಟಗಾರರಾಗಿ ನಾನು ಅವರನ್ನು ರೂಪಿಸಿದ್ದೇನೆ. ಇವರು ಮುಂದೆ ಲೆವೆನ್ ಎ ಸೈಡಲ್ಲಿ ಕೂಡ ಉತ್ತಮವಾಗಿ ಅವರು ಆಡಿದರೆ ಮತ್ತು ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕೂಡ ಅವರಿಗೆ ಪ್ರತಿನಿಧಿಸುವಂಥ ಒಂದು ಅವಕಾಶ ಇದೆ. ಅವರು ಕೂಡ ರಾಜ್ಯ ಮಟ್ಟ ಹಾಗೂ ರಾಷ್ಟ್ರ ಮಟ್ಟವನ್ನು ಪ್ರತಿನಿಧಿಸುವಂತಹ ಒಂದು ಧ್ಯೇಯವನ್ನು ಅವರು ಇಟ್ಟುಕೊಂಡು ಆಡಬೇಕಾಗಿ ಎಲ್ಲ ಈಗಿನ ನಾವು ಫುಟ್ಬಾಲ್ ಆಟಗಾರರಲ್ಲಿ ನಾನು ವಿನಂತಿ ಮಾಡುತ್ತೇನೆ.
The way the football is growing today in India, I really appreciate this, and I hope for them to get to the World Cup. I was a, a victim to, to play in the World Cup. In two thousand five, two thousand six, I played for my national team. And in India, I played for Agniputra. I played for many, many clubs in India, and I appreciate for more and more to come again. Thank you very much.
This is a good sign for us, hoping that still we have uh, ten more days to left. It will be a good tournament. I request everyone to come and participate in this tournament. The next year will be bigger tournament compared to this year.
ಸ್ಥಳೀಯವಾಗಿರುವ ಎಲ್ಲ ಕ್ಲಬ್ ತಂಡದವರು ಅವರ ಸ್ಪರ್ಧೆಗೆ ಭಾಗವಹಿಸಿ ಕ್ರೀಡೆಗೆ ಒಂದು ಉತ್ತೇಜನ ನೀಡ್ತಾ ಇದ್ದಾರೆ. ಆದಷ್ಟು ಬೇಗ ಸಂಬಂಧಪಟ್ಟ ಸ್ಮಾರ್ಟ್ ಸಿಟಿಯ ಅಧಿಕಾರಿಗಳು ಇವರ ಮೇಲೆ ಕಾಳಜಿಯನ್ನಿಟ್ಟು ಒಂದು ಶಾಶ್ವತವಾದಂಥ ಕ್ರೀಡಾ ಮೈದಾನ ಇಲ್ಲಿ ಇಲ್ಲಿಯ ಮುಂದಿನ ಭವಿಷ್ಯದ ಕ್ರೀಡಾಪಟುಗಳಿಗೆ ಒಂದು ಅವಕಾಶ ಮಾಡಿಕೊಡಬೇಕಾಗಿ ಒಬ್ಬ ಪಾಲಿಕೆ ಸದಸ್ಯನಾಗಿ ಸ್ಮಾರ್ಟ್ ಸಿಟಿ ಅಧಿಕಾರಿಗಳು ಈ ಮುಖಾಂತರ ಕೂಡ ವಿನಂತಿಸುತ್ತಿದ್ದೇನೆ.